ಇದು ವಿಜೇಂದ್ರನ ಮತ್ತೆ ಬಿ ಜೆ ಪಿಯವರು ಮತ್ತೆ ತಲೆಮೆ ಕುಣಿಸ್ಕೊಂಡ್ರೆ ನಾವು ಹೊಸ ಪಕ್ಷ ಗ್ಯಾರಂಟಿ ನಮ್ಮ ಸರ್ಕಾರ ಬಹುಮತ ಬರೋದು ಗ್ಯಾರಂಟಿ ಕರ್ನಾಟಕ ಉದ್ಧಾರ ಆಗೋದು ಗ್ಯಾರಂಟಿ ವಿಜಯೇಂದ್ರ ಬದಲಾವಣೆ ಇಲ್ಲ ಬಿಡುದು ಬದಲಾವಣೆ ಮಾಡೋದು ಬಿಡೋದು ಆ ಪಾರ್ಟಿಯವ್ರಿಗೆ ರೀ ಅವ ಅಯೋಗ್ಯದಾನ ಭ್ರಷ್ಟ ಅದ ಅಂತ ನಾವು ಹೇಳಿರಪ್ಪ ಅದ್ರ ಮೇಲೆ ನಮ್ಗೆ ಅವನೇ ಬೇಕು ಮಾಡ್ತದೆ ನಾವೇನು ಮಾಡೋರ್ದು

ನಾಗಾಲ್ಯಾಂಡ್ ಸಿಕ್ಕಿಮು ಮ ಯಾವುದೂ ಮಿಜೋರಾಮ್ ಅಂತ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾದರು ಕರ್ನಾಟಕ ಅದು ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿಗೇನಾದ್ರೆ ನೆಲೆ ಇರುವಂಥ ರಾಜ್ಯ ಆದರು ಕರ್ನಾಟಕ ಇಲ್ಲಿ ಒಬ್ಬ ರಾಜ್ಯಾಧ್ಯಕ್ಷನೇ ಆಯ್ಕೆ ಮಾಡಲಿಕ್ಕೆ ಇಟ್ಟು ಗೊಂದಲ ಯಾಕಾಗೈತಂದರೆ ಎಲ್ಲರೂ ಈ ವ್ಯಕ್ತಿನ ಬೇಡ ಇವನು ನೇತೃತ್ವ ಹೋದಾಗ ಮೂವತ್ತು ಸೀಟು ಬರೋದಿಲ್ಲ ಅವ್ರ ತಂದೆಗೆ ಅವನ ಮಗ ಎಂಥವಿದ್ರು ಅವನಿಗೆ ಪ್ರೀತಿ ಇರ್ತೈತಿ ಏನು ಹೆತ್ತವರಿಗೆ ಹೆಗ್ಗಣ ಅದು ನನ್ನ ಪೂ ಪೂಜೆ ತಂದೆಯವರು ನನ್ನ ಮಗ ಅಥವಾ ಹೊಡ್ಕೊತ ಹೋಗ್ತಾರವರು ಆದರೆ ರಾಜ್ಯದ ಜನ ತಿರಸ್ಕಾರ ಮಾಡಿದ್ದಾರೆ ಇಲ್ಲ ಅವರೇ ಹೇಳಿದ್ದಲ್ರಿ ರೀ ಪಕ್ಷದವ್ರಿ ಮೋದಿಯವ್ರು ಹೇಳ್ಯಾರ ಇಲ್ಲ ವಂಶ ವಂಶವಾದ ಭ್ರಷ್ಟಾಚಾರ ಆಮಾರ ಪಾರ್ಟಿ ಮೇನೇಜ್ ಚಲೇಗಂತ ಹೇಳ್ಯಾರಲ್ಲ ಅದು ನಡ್ಕೋಬೇಕಂತ ಹೇಳ್ತೀವಿ ಅಲ್ಲಿ ಇಲ್ಲಾಂದ್ರೆ ಡಿಕ್ಲೇರ್ ಮಾಡಿಬಿಟ್ರಿ ಪಾ ವಂಶ ನಡಿತೈತಿ ಭ್ರಷ್ಟಾಚಾರ ನಡೀತೈತಿ ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಎಲ್ಲರೂ ಎಮ್ ಎಲ್ ಎ ಎಂ ಪಿಗೆ ನಾವು ಟಿಕೆಟ್ ಕೊಡ್ತೇವೆ ಡಿಕ್ಲೇರ್ ಮಾಡಿಬಿಟ್ರಿ ಅದು ಏನಿರಲ್ಲ ನಮ್ಮ ಬಿ ಜೆ ಪಿ ಒಳಗೇನು ಹೇಳ್ಯಾರೋ ಅದನ್ನು ಕೇಳಾಕೈತಿ ಹೊಟ್ಟೆ ಒಡದ ಮನಸ್ಸುಗಳು ಒಂದಾಗಬೇಕಾದ್ರೆ ಅಂಥ ಒಬ್ಬ ಒಳ್ಳೆಯ ನಾಯಕತ್ವ ಬಂದ್ರೆ ಓಡದ ಮನಸ್ಸುಗಳು ಒಳ್ದಾಗ್ತಾವೆ ಯಾರು ಅವನು ಬಿಟ್ಟು ಯಾರು ಬೇಕಾದವ್ರು ಆಗಲಿ ಅನ್ನೋ ನಿರ್ಣಯಕ್ಕೆ ಬಂದಿವಿ ನಾವು ಎಲ್ಲರೂ ಸರ್ ಯಾರು ನೀವು ಆಗ್ತಿದ್ರು ಎಸ್ ನಾವೆಲ್ಲ ಮಾತಾಡ್ಕೊತಿದ್ದೀವಿ ನಾವು ಎಲ್ಲ ಒಂದೇ ಇದ್ದೀವಿ ಅವರಲ್ಲಿ ತೀವ್ರ ಭುಗಿಲದ್ದು ಭಿನ್ನಮತ ಇಲ್ಲ ಯಾವುದು ಸುಡುಗಾಡಿಲ್ಲ ನಾವೆಲ್ಲ ಮಾನ್ಯನೇ ಗೋಕಾಕ್ ಹೋಗಿದ್ದೆ ಲಕ್ಷ್ಮೀ ಜಾತ್ರೆಗೆ ರಮೇಶ್ ಜಾರಕಿಹೊಳಿ ಅಲ್ಲಿ ಇಬ್ಬರು ಕೂಡ ಇದ್ದೀವಿ ಮರುದಿವ್ಸ ಅವರೆಲ್ಲ ಕುಮಾರ್ ಬಂಗಾರಪ್ಪ ಲಿಂಗಾಳವರು ಸಿದ್ದೇಶ್ವರ ಅವರು ಎಲ್ಲ ಬಂದಿದ್ದರು ನಾವೆಲ್ಲ ಕೂಡಿದ್ದೀವಿ ನಾವೆಲ್ಲ ಪಕ್ಷದ ಹಿತದೃಷ್ಟಿಯಿಂದ ವಿಚಾರ ಮಾಡಕತ್ತಿ ನಮ್ಗೆ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ ನಾಯಕತ್ವ ಬೇಕಾಗಿದೆ ಈ ಡಂಬಾಚಾರ ನಾಯಕತ್ವ ಬೇಕಾಗಿಲ್ಲ ನಾ ರೈತನ ಮಗ ನಾವೇನು ನಾವು ಯಾರ ಮಕ್ಕಳು ನಾವು ಹೆಮ್ಮೆ ಮಕ್ಕಳೇನು ನಾವು ರೈತನ ಮಕ್ಕಳೇ ನಾವು ಹಳ್ಳ್ಯನೋರು ಯತ್ನಾಳ್ ಅನ್ನೋತವ್ ಹಳ್ಳಿಯವರು ನಮ್ಮ ಮನೆಗೂ ಐತಿ ನಾವು ಗಳೆ ಪಳೆ ಹೊಡೆದೀವಿ ಇವ್ರು ಗಳೆ ಹೊಡೆಯಲಾರ್ದವರೆಲ್ಲ ನಾವು ರೈತನ ಮಕ್ಕಳು ನಾವು ರೈತನ ಮಕ್ಕಳು